ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯುಗಗಳ ಪ್ರೇಮ ಧಾರಾವಾಹಿಯ 19ನೇ ಸಂಚಿಕೆ. ಒಬ್ಬರನ್ನೊಬ್ಬರು ತಬ್ಬಿಕೊಂಡವರು ಪ್ರಪಂಚವನ್ನೇ ಮರೆತಿದ್ದರು. ಅವಳ ಹಣೆಗೆ ಮುತ್ತಿಟ್ಟವನನ್ನು ಕಂಡ ಪುಣ್ಯ, ಎಲ್ಲ ನಾನೇ ಹೇಳಬೇಕು, ನನ್ನ ಫೀಲಿಂಗ್ಸ್ ನಿಮಗೆ ಅರ್ಥನೇ ಆಗಲ್ಲ, ನಾನು ಹೇಳಿದ ಮೇಲೆ I love you ಹೇಳ್ತೀರಾ? ಅವನನ್ನು ದೂರ ತಳ್ಳಿದವಳು, ಹೋಗ್ರಿ, ನಿಮಗೆ ನನ್ನ ಮೇಲೆ ಚೂರು ಪ್ರೀತಿನೇ ಇಲ್ಲ ಎಂದು ಪುಣ್ಯ ಹೇಳಿದಾಗ, ರೀ ನನಗೂ ನೀವಂದರೆ ತುಂಬ ಇಷ್ಟ ರೀ, ನಾನೇನೋ ನಿಮಗೆ ಸೂಪರಾಗಿ ಪ್ರಪೋಸ್ ಮಾಡೋಣ ಅಂತಿದ್ದೆ, ಮನದಲ್ಲಿ ತುಂಬ ಭಯ ಇತ್ತು ನೀವು ಒಪ್ಪುತ್ತೀರೋ ಇಲ್ಲವೋ ಎಂದು. ಈಗ ನೋಡಿದರೆ ನೀವೇ ನನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಿದ್ದೀರಲ್ಲ, ತುಂಬ ಖುಷಿಯಾಯಿತು ವಂಶ್ ಹೇಳಿದಾಗ, ಪ್ರೀತಿ ಬಂದ ತಕ್ಷಣ ಹೇಳಿಬಿಡಬೇಕು ವಂಶ್, ಇಲ್ಲ ಅಂದರೆ ಪ್ರೀತಿಸಿದವರನ್ನು ಯಾರಾದರೂ ಹಾರಿಸಿಕೊಂಡು ಹೋಗುತ್ತಾರೆ, ಆಮೇಲೆ ಬೇಜಾರು ಮಾಡಿಕೊಂಡು ಅತ್ತರೆ ಏನು ಪ್ರಯೋಜನ ಕಣ್ಣೊಡೆದು ಹೇಳಿದಳು ಪುಣ್ಯ. ಹೋ, ನಿಮಗೀಗ ಭಯ ತಾನೆ ಅಚ್ಚು ನನ್ನ ಹಾರಿಸ್ಕೊಂಡು ಹೋಗ್ತಾಳೆ ಅಂತ ನಗುತ್ತಾ ಹೇಳಿದ ವಂಶ್. ಹಲೋ my dear ಪತಿದೇವ, ಈ ಪುಣ್ಯ ಹೆದರೋಳಲ್ಲ, ಹೆದರಿಸೋಳು. ನಾವು ಗೊತ್ತಲ್ಲ ಕರಾಟೆ ಚಾಂಪಿಯನ್, ನನ್ನ ತಂಟೆಗೆ ನನ್ನವರ ತಂಟೆಗೆ ಯಾರೇ ಬಂದರೂ ಬಿಡೋ ಮಾತೇ ಇಲ್ಲ ಪುಣ್ಯ ಹೇಳಿದಾಗ, ಹೋ ಗೊತ್ತಾಯಿತು, ಅದಕ್ಕೆ ತಾನೇ ರೌಡಿ ರಂಗಮ್ಮ ಅಂದಿದ್ದು, ಇನ್ಮೇಲಿಂದ ನಿಮಗೆ ನಾನು ಹಾಗೆ ಕರೆಯೋದು my dear ಹೆಂಡತಿ ಎಂದವನು ಹಣೆಗೊಂದು ಮುತ್ತಿಟ್ಟಿದ್ದ. ಸಾಕು ಮಾತಾಡಿದ್ದು, ನನಗೆ ತುಂಬ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ ಎಂದವಳು ಮಲಗಲು ಹೋದಳು. ವಂಶ್ ತಲೆಗೆ ಗಾಯವಾಗಿದ್ದು ನೆನಪಾಗಿ, ವಂಶ್ ತಲೆನೋವು ಹೇಗಿದೆ ಎಂದು ಕೇಳಿದಳು. ಹೋ, ಇವಾಗ ನೆನಪಾಯಿತಾ, ಇಲ್ಲಿ ತನಕ ನೋವಿತ್ತು, ನೀವು ನಿಮ್ಮ ಪ್ರೀತಿನ ಹೇಳಿದ ಮೇಲೆ ಎಲ್ಲ ಹೊಡಿಯೋಯ್ತು ಎಂದನು ವಂಶ್. ಸುಸ್ತಾಗಿದೆ ಅಲ್ವಾ ನಿಮಗೆ, ಬನ್ನಿ ಮಲಗಿ ವಿಶ್ರಾಂತಿ ಪಡೆಯಿರಿ ಎಂದವಳು ಅವನು ಮಲಗಿದ ಮೇಲೆ ಚಾದರ ಹೊದಿಸಿ ಅವನನ್ನು ಮಲಗಿಸಿದಳು. ಬೆಳಗಿನಿಂದ ತುಂಬ ಓಡಾಡಿದ್ದರಿಂದ ಇಬ್ಬರಿಗೂ ಬೇಗನೆ ನಿದ್ದೆ ಹತ್ತಿತ್ತು. ಅಣ್ಣ, ನನಗೊಂದು ಸೂಪರ್ ಪ್ಲ್ಯಾನ್ ಹೊಳಿತಿದೆ ಆ ವನ್ಯಾನ ದೂರ ಮಾಡೋಕೆ ಅಕ್ಷರ ಹೇಳಿದಾಗ, ವನ್ಯಾನ ಹಾಗಂದ್ರೆ ಏನೇ? ಅರುಣ್ ಆಶ್ಚರ್ಯದಿಂದ ಕೇಳಿದ. ಅದೇ ಅಣ್ಣ, ಆ ವಂಶ್ ಮತ್ತೆ ಪುಣ್ಯ ಅವರಿಬ್ಬರನ್ನು ಶಾರ್ಟ್ಕಟ್ನಲ್ಲಿ ವನ್ಯ ಅಂದೆ ಎಂದಳು ಅಕ್ಷರ. ಕರ್ಮ ಕರ್ಮ, ಅದೇನು ನಿಂದು ಶಾರ್ಟ್ಕಟ್ಟೋ ಏನೋ. ನೋಡು ಅಚ್ಚು, ನಿನ್ನ ಕೆಲಸಕ್ಕೆ ಬಾರದ ಉಪಾಯವನ್ನು ನನ್ನ ಬಳಿ ಹೇಳಬೇಡ. ನಿನ್ನ ತಲೆಯಲ್ಲಿ ಚೂರು ಬುದ್ಧಿ ಇಲ್ಲ, ದಡ್ಡಿ ದಡ್ಡಿ ಥರ ಯೋಚನೆ ಮಾಡ್ತೀಯ ಗೂಬೆನ ತಂದು ಅರುಣ್ ಹೇಳಿದಾಗ, ಯಾಕೋ ಹಾಗಂತೀಯಾ ಕೋಪದಿಂದ ಹೇಳಿದಳು ಅಕ್ಷರ.
ನೋಡಿಲ್ವಾ ನಿನ್ನ ಪ್ಲ್ಯಾನ್ನ? ಆ ಪುಣ್ಯ ಡಾಕ್ಟರ್ ಅಂತ ಗೊತ್ತಿದ್ರೂ ಅವಳ ಮುಂದೆ ಏನೇನೋ ಮಾಡೋಕೆ ಹೋಗಿ ಸಿಕ್ಕಿ ಹಾಕಿಕೊಂಡು ಅವಳ ಕೈಲಿ ಒದೆ ತಿಂದಿದ್ದು ಅರುಣ್ ಹೇಳಿದಾಗ, ಹ್ಞೂ, ಅವಳ ಅಪ್ಪ ಅಮ್ಮ ಅವಳಿಗೆ ಕರಾಟೆ, ಕುಸ್ತಿ, ಕುಂಫು ಎಲ್ಲ ಕಲಿಸಿಕೊಟ್ಟಿದ್ದಾರೆ. ನೀನು ಇದ್ದೀಯಾ, ನನಗೇನಾದರೂ ಹೇಳಿಕೊಟ್ಟಿದ್ದೀಯಾ? ನೀನೇ ಏನೂ ಕಲ್ತಿಲ್ವಲ್ಲೋ ಗೂಬೆ ನನ್ನ ಅಣ್ಣನೇ ಅಕ್ಷರ ಹೇಳಿದಳು.
ಲೇ, ಸ್ವಲ್ಪ ಸುಮ್ಮನೆ ಇರೇ. ಈಗ ನೀನು ಅದನ್ನೆಲ್ಲ ಕಲಿಬೇಕು ಅಂದರೂ ಈ ರಾತ್ರಿಲಿ ಹೋಗಿ ಕ್ಲಾಸ್ಗೆ ಸೇರಿಸೋಕೆ ಆಗಲ್ಲ. ಈಗ ನೀನು ಸುಮ್ಮನೆ ಹೋಗಿ ಮಲಗು, ನನ್ನ ತಲೆ ತಿನ್ನಬೇಡ ಎಂದನು ಅರುಣ್. ಹ್ಞೂ, ಹೋಗಿ ಮಲಗ್ತೀನಿ, ಆದರೆ ನಾನು ಹೇಳೋದನ್ನು ಕೇಳೋ ಪ್ಲೀಸ್. ಇದು ಒಂದೇ ಸಲ, ಅಪರೂಪಕ್ಕೆ ನನಗೆ ಸೂಪರ್ ಆಗಿರೋ ಪ್ಲ್ಯಾನ್ ಬಂದಿದೆ. ಪ್ಲೀಸ್ ಒಂದೇ ಒಂದು ಬಾರಿ ಹೇಳಿಬಿಡ್ತೀನಿ, ಇಲ್ಲ ಅಂದರೆ ಇವಾಗ ನಾನೋಗಿ ಮಲಗಿದ್ರೂ ನಿದ್ದೆ ಬರಲ್ಲ ಎಂದು ಅಕ್ಷರ ಕೇಳಿಕೊಂಡಾಗ, ಅದೇನು ಹೇಳ್ತೀಯೋ ಬೇಗ ಹೇಳಿ ಬಿದ್ದುಕೋ ಹೋಗಿ ಎಂದನು ಅರುಣ್. ಅಣ್ಣ, ಶತ್ರುವಿನ ಶತ್ರು ಮಿತ್ರ ಮಾಡಿಕೊಂಡ್ರೆ ಹೇಗೆ? ಅಕ್ಷರ ಕೇಳಿದಳು. ಏನೇ ಹೇಳ್ತಿದ್ದೀಯಾ, ಸರಿಯಾಗಿ ಹೇಳೆ ಎಂದನು ಅರುಣ್. ಅದೇ ಅಣ್ಣ, ನಮ್ಮ ಶತ್ರು ಯಾರು? ವನ್ಯ ತಾನೆ, ಅಂದರೆ ಪುಣ್ಯವಂಶ್ ತಾನೆ. ಅವರಿಬ್ಬರ ಶತ್ರು ಯಾರು ಎಂದು ಅಕ್ಷರ ಕೇಳಿದಳು. ಲೇ, ಅವರು ನಮ್ಮ ಶತ್ರುಗಳಾದರೆ ಅವರಿಗೆ ನಾವುಗಳು ತಾನೇ ಶತ್ರು, ಮತ್ತೆ ಏನೇನೋ ಪ್ರಶ್ನೆ ಯಾಕೆ ಕೇಳ್ತೀಯಾ? ಅರುಣ್ ಕೋಪದಿಂದ ಕೇಳಿದನು. ಅಯ್ಯೋ ನೀನೊಬ್ಬ ಲೋ ಅನ್ನು, ಆ ವನ್ಯ ಶತ್ರು ಭದ್ರೇಗೌಡ. ಅವನಿಗೆ ಈ ಮನೆ ಬೇಕಿತ್ತು ಅಂತ ಮಾವನ ಜೊತೆಗೆ ಜಗಳ ಮಾಡ್ಕೊಂಡ. ವಂಶ್ ಅವನಿಗೆ ಹೊಡೆದ ಅನ್ನುವ ಕೋಪಕ್ಕೆ ವಂಶ್ಗೆ ಹೊಡೆಸಿದ. ಜೊತೆಗೆ ಈಗ ಪುಣ್ಯ ಅವನ ಮನೆಗೆ ಹೋಗಿ ಅವನಿಗೆ ವಾರ್ನ್ ಮಾಡಿ ಬಂದ್ಲು. ಅವನಿಗೆ ಇಬ್ಬರ ಮೇಲೂ ಕೋಪ ಖಂಡಿತ ಇರುತ್ತದೆ. ಅವನ ಜೊತೆಗೆ ನಾವು ಸೇರಿಕೊಂಡರೆ ನಮಗೆ ಒಳ್ಳೆಯದು ಅಲ್ಲವೇ? ಅಕ್ಷರ ಹೇಳಿದಾಗ ಅರುಣ್ ಕಣ್ಣು ಬಾಯಿ ಬಿಟ್ಟು ಅವಳನ್ನೇ ನೋಡುತ್ತಿದ್ದ. ಅದ್ಯಾಕೋ ಹಾಗೆ ನೋಡ್ತಿದ್ದೀಯಾ? ಅಕ್ಷರ ಕೇಳಿದಾಗ, ನಿನ್ನ ತಲೆ ಯಾವಾಗಿಂದ ಇಷ್ಟು ಚೆನ್ನಾಗಿ ಕೆಲಸ ಮಾಡೋಕೆ ಶುರು ಮಾಡಿದ್ದು? ಪರವಾಗಿಲ್ವೇ, ನಿನ್ನ ತಲೆಯಲ್ಲೂ ಒಳ್ಳೊಳ್ಳೆ ಐಡಿಯಾ ಬರುತ್ತೆ ಎಂದು ಅರುಣ್ ಹೇಳಿದಾಗ, ಮತ್ತೆ ನನ್ನ ತಲೆಯಲ್ಲಿ ಬರೀ ಮಣ್ಣು ತುಂಬಿದೆ ಅಂತ ಅಂದ್ಕೊಂಡಿದ್ದೀಯಾ? ಸೂಪರ್ ಫಾಸ್ಟಾಗಿ ಓಡುತ್ತೆ, ನೋಡ್ತಾ ಇರು, ಇನ್ನೂ ಏನೇನೋ ಮಾಡ್ತೀನಿ ಅಂತ. ನಾಳೆನೇ ಹೋಗಿ ಆ ಭದ್ರೇಗೌಡನ ಜೊತೆಗೆ ಮಾತಾಡು, ಅವನನ್ನು ನಮ್ಮ ಕಡೆಗೆ ಬರುವಂತೆ ಮಾಡು. ನಾನು ಹೇಳಿದಂತೆ ಮಾಡು, ಆ ವನ್ಯಾನ ದೂರ ಮಾಡೋಕೆ ನಮಗೆ ಸುಲಭ ಆಗುತ್ತೆ ಎಂದು ಅಲ್ಲಿಂದ ತನ್ನ ಕೋಣೆಗೆ ಹೋದಳು ಅಕ್ಷರ.
ಅಲ್ಲ, ಕೊಟ್ಟಿದ್ದು ಒಂದು ಐಡಿಯಾ, ಅದಕ್ಕೆ ಇಷ್ಟೊಂದು ಬಿಲ್ಡಪ್ ಬೇರೆ. ನನಗೇ ಕೆಲಸ ಹೇಳಿ ಹೋದಳಲ್ಲ ಇವಳು. ಇರಲಿ, ಮೊದಲು ಆ ವನ್ಯಾನ, ಚಿಚಿ ನಾನು ಅಚ್ಚು ಥರನೇ ಹೇಳೋಕೆ ಶುರು ಮಾಡಿದೆ. ಆ ಪುಣ್ಯ ವಂಶನ ದೂರ ಮಾಡಬೇಕು, ಆ ವಂಶನ ನಮ್ಮ ಕಡೆಗೆ ಬರೋ ಹಾಗೆ ಮಾಡಬೇಕು, ಆಮೇಲೆ ಈ ಆಸ್ತಿಯೆಲ್ಲ ನಮ್ಮ ಕೈಗೆ ಸಿಗೋ ಹಾಗೆ ಮಾಡಬೇಕು ಎಂದುಕೊಂಡನು ಅರುಣ್. ಅಲ್ಲ, ಆ ಹುಡುಗಿಗೆ ಎಷ್ಟು ಧೈರ್ಯ, ನನಗೇ ಬೆದರಿಕೆ ಒಡ್ಡಿ ಹೋಗಿದ್ದಾಳೆ. ಆ ವಂಶನ ತಂಟೆಗೆ ಬಂದರೆ ಬಿಡಲ್ಲ ಅಂತ. ಅವಳ ವಂಶನೇ ನಿರ್ವಂಶ ಮಾಡದೆ ಬಿಡಲ್ಲ ನಾನು, ಕೋಪದಿಂದ ಹೇಳುತ್ತಿದ್ದರು ಭದ್ರೇಗೌಡ್ರು. ಅಪ್ಪ, ಅವರ ಮನೆಯವರೆಲ್ಲರೂ ನಮ್ಮ ಶತ್ರುಗಳು, ಅವರಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಲೇಬೇಕು. ಅದು ಸರಿ, ನೀನ್ಯಾಕೆ ನನಗೆ ಹೇಳದೆಯೇ ಆ ವಂಶ್ಗೆ ಹೊಡಿಸೋಕೆ ಜನ ಕಳುಹಿಸಿದೆ? ನವೀನ್ ಕೇಳಿದಾಗ, ಲೋ, ನಾನು ಕಳಿಸಿಲ್ವೋ, ಅದ್ಯಾರು ಆ ವಂಶ್ನಿಗೆ ಹೊಡೆದು ನನ್ನ ಹೆಸರು ಹೇಳಿದರೋ ಏನೋ. ಇವಳೊಬ್ಬಳು ಮನೆ ಮುಂದೆ ಬಂದು ಹಾರಾಡಿ ಹೋದ್ಲು. ಛೆ, ಕಣ್ಣು ಮುಚ್ಚಿದ್ರೆ ಸಾಕು ಅವಳ ಉಗ್ರ ರೂಪನೇ ನೆನಪಿಗೆ ಬರುತ್ತೆ ಭದ್ರೇಗೌಡ್ರು ಹೇಳಿದಾಗ, ನನಗೊಂದು ಸಂಶಯ, ನಮ್ಮನ್ನು ಬಿಟ್ಟು ಆ ವಂಶ್ನಿಗೆ ಬೇರೆ ಯಾರೋ ಶತ್ರುಗಳು ಇರಬೇಕು, ಅವರೇ ಹೊಡೆಸಿ ನಿಮ್ಮ ಹೆಸರು ಹೇಳಿದರೇನೋ ನವೀನ್ ಹೇಳಿದಾಗ, ಅವರು ಯಾರು ಅಂತ ಬೇಗ ಕಂಡುಹಿಡಿಯಬೇಕು, ಅವರಿಂದ ನಮಗೆ ಸಹಾಯ ಆದರೆ ಅವರನ್ನು ನಮ್ಮ ಪಕ್ಷಕ್ಕೆ ಸೇರಿಸಬೇಕು, ಅವರ ಜೊತೆ ಸೇರಿ ವಂಶನನ್ನು ನಾಶ ಮಾಡಬೇಕು ಎಂದರು ಭದ್ರೇಗೌಡ್ರು. ರೀ ಡಾಕ್ಟರ್ ಪ್ರತಾಪ್, ನಿನ್ನೆ ಆ ಹಾರ್ಟ್ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ನನಗೆ 5 ಲಕ್ಷ ಹಣ ಸಿಕ್ಕಿದೆ. ಅದರಲ್ಲಿ ನಿಮಗೆ 1 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕಿದ್ದೇನೆ. ಇನ್ನು ಮುಂದೆ ಈ ತರಹದ ಕೇಸ್ ಬಂದರೆ ನನಗೆ ತಿಳಿಸಿ. ನೀವೊಬ್ಬರೇ ಮಾತಾಡಿ ಬರೀ 5 ಲಕ್ಷಕ್ಕೆ ಡೀಲ್ ಮುಗಿಸ್ತೀರಾ. ಮುಂದೆ ಸ್ವಲ್ಪ ಜಾಸ್ತಿ ಹಣ ತಗೊಳ್ಳಿ, ಚಿಕ್ಕ ಚಿಕ್ಕ ಅಮೌಂಟ್ ಕೇಳಬೇಡಿ ಎಂದನು ವಿಶ್ವಾಸ್. ಹ್ಞೂ ಸರಿ ಡಾಕ್ಟರ್, ಆದರೆ ನನಗೆ ಬರೀ 1 ಲಕ್ಷನಾ? ನಾನು ಆ ಸತ್ತು ಹೋದ ಹೆಂಗಸಿನ ಮನೆಯವರಿಂದ ಬೈಯಿಸಿಕೊಂಡೆ, ಜೊತೆಗೆ ಅವಳ್ಯಾವಳೋ ಬಂದು ನನಗೆ ಪ್ರತಾಪ್ ಹೇಳುತ್ತಿರಬೇಕಾದರೆ, ರೀ ರೆಸ್ಪೆಕ್ಟ್ ಕೊಡ್ರಿ ಅವರಿಗೆ, ಅವಳು ಇವಳು ಅನ್ನೋದನ್ನು ನಿಲ್ಲಿಸಿ ಅವರು ಅನ್ನಿ, ಅವರ ಹೆಸರು ಪುಣ್ಯ ಕೋಪದಿಂದ ಹೇಳಿದನು ವಿಶ್ವಾಸ್. ಪುಣ್ಯನೋ ಪಾಪನೋ, ನನಗಂತೂ ದೇವಿ ದರ್ಶನ ಆದಂಗೆ ಆಯಿತು ಅವಳನ್ನು ನೋಡಿ ಮನದಲ್ಲೇ ಅಂದುಕೊಂಡ ಪ್ರತಾಪ್, ಸಾರಿ ಸರ್, ಆ ಪುಣ್ಯ ಅವರಿಂದ ಬೈಸಿಕೊಂಡದ್ದು ನಾನು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಣ ಕೊಟ್ಟರೆ ಒಳ್ಳೆಯದಿತ್ತೇನೋ ಹೇಳಿದಾಗ, ನಿಮ್ಮನ್ನು ಬಂದು ಬಿಡಿಸಿದ್ದು ನಾನು ತಾನೇ, ಆ ಸತ್ತ ಹೆಂಗಸಿನ ಮನೆಯವರ ಕಡೆಯಿಂದ, ಜೊತೆಗೆ ಪುಣ್ಯನಿಂದ ಕೂಡ. ಅದಕ್ಕೆ ನನಗೆ ಹೆಚ್ಚು ಹಣ. ನೀವು ಕೇಳುವಾಗ ಸ್ವಲ್ಪ ಜಾಸ್ತಿ, ಅಲ್ಲಲ್ಲ ತುಂಬ ಜಾಸ್ತಿ ಹಣ ಕೇಳಿದ್ದರೆ ನಿಮಗೂ ಜಾಸ್ತಿ ಹಣ ಕೊಡುತ್ತಿದ್ದೆ. ಈಗ ಏನು, ಆ ಹಣ ಬೇಕಾ ಬೇಡವಾ? ಬೇಡವಾದರೆ ನನಗೆ ವಾಪಸ್ಸು ಕೊಡಿ ಎಂದನು ವಿಶ್ವಾಸ್. ಹಾಗೇನು ಹೇಳಿಲ್ಲ ನಾನು, ಆ ಹಣ ನನಗೆ ಬೇಕು ಎಂದವನು ಅಲ್ಲಿಂದ ಹೊರಟನು. ಪುಣ್ಯ ಯಾವಾಗ ಇಲ್ಲಿಗೆ ಬರುತ್ತಾಳೋ ಏನೋ. ಅವಳು ಬಂದರೆ ಖಂಡಿತ ನಾನು ಮುಳುಗಿದಂತೆ. ನನ್ನ ಈ ಕೆಲಸ ಅವಳಿಗೆ ಗೊತ್ತಾದರೆ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಗೊತ್ತು. ಆ ವಂಶನನ್ನು ಹೊಡೆಯಲು ಕಳುಹಿಸಿದ ಆಳುಗಳಿಗೆ ಚೆನ್ನಾಗಿ ಹೊಡೆದಳು. ಅದರಲ್ಲೊಬ್ಬ ಆಳು ಹೇಳಿದ ವಂಶ್ಗೆ ಹೊಡೆಸಿದ್ದು ಭದ್ರೇಗೌಡ ಅಂತ ಗೊತ್ತಾದಾಗ ಅವರಿಗೆ ಪುಣ್ಯ ವಾರ್ಡ್ ಮಾಡಿ ಬಂದಳೆಂದು. ಮುಂದೆ ನನಗೂ ಪುಣ್ಯಗೂ ಒಂದಲ್ಲ ಒಂದು ದಿನ ಇದೇ ರೀತಿಯಾದ ಸಂದರ್ಭ ಬರಬಹುದು. ಅದಕ್ಕೆ ನಾನು ಸಿದ್ಧನಾಗಿರಬೇಕು ಮನದಲ್ಲೇ ಅಂದುಕೊಂಡನು ವಿಶ್ವಾಸ್. ನಯವಾದ ಕೇಶರಾಶಿ ಗಾಳಿಯಲ್ಲಿ ತೂರಾಡುತ್ತಿತ್ತು. ಕೆಂಪು ಬಣ್ಣದ ಸೀರೆ, ಕೈತುಂಬ ಕೆಂಪು ಬಣ್ಣದ ಬಳೆಗಳು, ಕಿವಿಯಲ್ಲಿ ದೊಡ್ಡದಾದ ಸುಂದರವಾದ ಜುಮ್ಕಿ. ನಗು ಮುಖದಿಂದ ಹಿಂದಕ್ಕೆ ತಿರುಗಿದಳು. ಸರಿಯಾಗಿ ಗಮನಿಸಿದಾಗ ಕಂಡಿದ್ದು ಪುಣ್ಯಾಳ ಮುಖ. ತಕ್ಷಣ ಕಣ್ಣು ಬಿಟ್ಟ ವಂಶ್ ಗಡಿಯಾರ ನೋಡಿದ. ಸಮಯ ಬೆಳಗಿನ ಜಾವ 6:30. ಕನಸು, ಯಾವಾಗಲೂ ಬೀಳುತ್ತಿದ್ದ ಕನಸು. ಅದೇ ಕೂದಲು, ಅದೇ ಸೀರೆ, ಅದೇ ಕೈಬಳೆ, ಅದೇ ಜುಮ್ಕಿ. ಈ ಬಾರಿ ಮುಖ ಕಂಡಿತು. ಅದೇ ಅದೇ ಪುಣ್ಯ ಮುಖ. ಅಂದರೆ ಇಷ್ಟು ವರುಷದಿಂದ ನನ್ನ ಕನಸಲ್ಲಿ ಬರುತ್ತಿದ್ದದ್ದು ಪುಣ್ಯನೇ. ನನ್ನ ಕನಸಲ್ಲಿ ಬರೋ ಹುಡುಗಿನೇ ಮದುವೆ ಆದೆ ನಾನು. ಅವಳೇ ನನ್ನ ಬಳಿ ಬಂದು ನನ್ನ ಜೀವನಕ್ಕೆ ಸೇರುವ ಹಾಗಾಯಿತು. ಅಬ್ಬಾ ದೇವ್ರೇ, ಏನು ನಿನ್ನ ಮಹಿಮೆ ಎಂದವನು ಪುಣ್ಯಾಳನ್ನು ನೋಡಿದಾಗ ಗಟ್ಟಿಯಾಗಿ ಅಪ್ಪಿ ಅವನ ಎದೆ ಮೇಲೆ ಮಲಗಿದ್ದಳು. ನಗು ಮೂಡಿತ್ತು ಅವನ ಮುಖದಲ್ಲಿ. ಅವಳ ಕೆನ್ನೆಯ ಮೇಲಿದ್ದ ಕೂದಲನ್ನು ಸರಿಸಿ ಪುಣ್ಯ ಎಂದು ಮೆತ್ತಗೆ ಕರೆದ. ಸುಮ್ಮನೆ ಮಲ್ಕೊಳ್ಳಿ ವಂಶ್, ನನಗೆ ನಿದ್ದೆ ಬರುತ್ತಿದೆ ಎಂದವಳು ಅವನನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿ ಮಲಗಿದ್ದಳು. ನಕ್ಕವನು ಮತ್ತೆ ಅವಳನ್ನು ಬಿಗಿಯಾಗಿ ಅಪ್ಪಿ ಮಲಗಿದನು. ಬೆಳಗ್ಗೆದ್ದು ಎಲ್ಲರಿಗೂ ತಿಂಡಿ ಮಾಡಿಟ್ಟು ಸುಜಾತ ಅವರ ಬಳಿಗೆ ಹೋದಳು ಪುಣ್ಯ. ಅವರು ಆವಾಗಷ್ಟೇ ಎದ್ದರು. ಅವರ ಬಳಿಗೆ ಹೋದಳು.
ನೋಡು ಪುಣ್ಯ, ನೀನು ವಂಶ್ಗೆ ಒಳ್ಳೆಯದು ಮಾಡೋಕೆ ಹೋಗಿ ನಿನ್ನ ಪ್ರಾಣಕ್ಕೆ ಅಪಾಯ ತಂದುಕೊಳ್ಳಬೇಡ. ನಮಗೆ ವಂಶ್ ಹೇಗೆ ಮುಖ್ಯವೋ ನೀನು ಅಷ್ಟೇ ಮುಖ್ಯ ಎಂದರು ಸುಜಾತ. ಅತ್ತೆ, ನನಗೇನೂ ಆಗಲ್ಲ, ನೀವು ನನ್ನ ಬಗ್ಗೆ ಚಿಂತಿಸಬೇಡಿ. ನೀವು ಅದ್ಯಾರೋ ಜ್ಯೋತಿಷ್ಯರ ಬಗ್ಗೆ ಹೇಳಿದ್ರಿ ಅಲ್ವಾ, ಅವರು ಎಲ್ಲಿರುತ್ತಾರೆ? ಅವರೆಲ್ಲಿ ಇರುತ್ತಾರೆ ಎಂದು ಹೇಳಿದರೆ ಅವರನ್ನು ಭೇಟಿಯಾಗಬಹುದು ಅಲ್ವಾ ಎಂದು ಪುಣ್ಯ ಹೇಳಿದಾಗ, ಅವರು ಎಲ್ಲಿರುತ್ತಾರೆ ಅಂತ ಗೊತ್ತಿಲ್ಲ ಪುಣ್ಯ, ಈ ಊರಲ್ಲಿ ಇದ್ದಾರೆ ಅಂತ ಮಾತ್ರ ಗೊತ್ತು, ಆದರೆ ಎಲ್ಲಿ ಅಂತ ಗೊತ್ತಿಲ್ಲ. ಈ ಊರಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಅರ್ಚಕರ ಬಳಿ ಕೇಳು, ಅವರು ಜ್ಯೋತಿಷ್ಯರ ಬಗ್ಗೆ ಹೇಳಬಹುದು ಎಂದರು ಸುಜಾತ. ಸರಿಯತ್ತೆ, ನಾನು ದೇವಸ್ಥಾನಕ್ಕೆ ಹೋಗಿ ಅರ್ಚಕರ ಬಳಿ ಮಾತಾಡುವೆ ಎಂದವಳು ಸುಜಾತ ಅವರ ದೈನಂದಿನ ಕೆಲಸದಲ್ಲಿ ಸಹಾಯ ಮಾಡಿದಳು. ನಂತರ ಅವರಿಗೆ ತಿಂಡಿ ಕೊಟ್ಟು ವಂಶ್ ಬಳಿ ಬಂದಳು. ಇನ್ನೂ ಮಲಗಿರುವವನನ್ನು ನೋಡಿ ವಂಶ್ ಪಕ್ಕ ಕೂತವಳು, ಪಾಪು ಥರ ಮಲ್ಕೊಂಡಿದ್ದಾರೆ, ಎಬ್ಬಿಸೋಕೆ ಮನಸ್ಸೇ ಬರುತ್ತಿಲ್ಲ. ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಎಂದು ಹೇಳಿದವಳು ಹೋಗುತ್ತಿದ್ದವಳ ಕೈ ಹಿಡಿದು ಎಳೆದಿದ್ದ ವಂಶ್ ಅವನ ಮೇಲೆ ಬಿದ್ದವಳು, ರೀ ಏನ್ರೀ ಇದು, ಬಿಡ್ರಿ ಎಂದಳು. ಇನ್ನು ಮುಂದೆ ಬಿಡೋ ಮಾತೇ ಇಲ್ಲ ಎಂದು ವಂಶ್ ಹೇಳಿದಾಗ, ರೀ ದೇವಸ್ಥಾನಕ್ಕೆ ಹೋಗಬೇಕು, ಅತ್ತೆ ಹೇಳಿದ್ದಾರೆ, ನೀವು ಬನ್ನಿ ಒಟ್ಟಿಗೆ ಹೋಗೋಣ ಎಂದವಳು ವಂಶ್ನಿಂದ ತನ್ನ ಕೈ ಬಿಡಿಸಲು ಒದ್ದಾಡುತ್ತಿದ್ದಳು. ಇನ್ನೂ ಜೋರಾಗಿ ಹಿಡಿದಿದ್ದ ವಂಶ್, ಪ್ಲೀಸ್ ವಂಶು ಬಿಡಿ ಎಂದು ಕೇಳಿಕೊಳ್ಳುತ್ತಿದ್ದಳು ಪುಣ್ಯ. ಅವಳ ಕೆನ್ನೆಗೊಂದು ಮುತ್ತು ಕೊಟ್ಟವನು, ವಾಪಸ್ಸು ಕೊಟ್ರೇನೆ ಬಿಡೋದು ಎಂದನು. ರೀ ಇದೆಲ್ಲ ಜಾಸ್ತಿ ಆಯಿತು, ನನ್ನ ಬಗ್ಗೆ ಗೊತ್ತು ತಾನೆ, ನಾನು ಪುಣ್ಯ ಹೇಳುತ್ತಿದ್ದಾಗ, ಅಮ್ಮ ತಾಯಿ ಗೊತ್ತಮ್ಮ, ನೀವು ಕರಾಟೆ ಚಾಂಪಿಯನ್ ಅಂತ ಮತ್ತೆ ಮತ್ತೆ ನೆನಪಿಸಬೇಡಿ, ಹೋಗಿ ಒಮ್ಮೆ ಎಂದು ವಂಶ್ ಅವಳ ಕೈ ಬಿಟ್ಟಿದ್ದ. ಮುಗುಳು ನಕ್ಕವಳು, ಹಾಗಿರ್ಬೇಕು ಭಯ, ಹೇಳಿದ ತಕ್ಷಣ ಹೆದರಿಬಿಟ್ರಿ ಎಂದವಳು ಅಲ್ಲಿಂದ ಹೊರಡಲು ಮುಂದಾದಾಗ ಅವನು ಬಂದು ಮತ್ತೆ ಅವಳ ಕೈ ಹಿಡಿದನು. ಏನಂದ್ರಿ? ಯಾರಿಗೆ ಯಾರನ್ನು ಕಂಡರೆ ಭಯ? ಏನೋ ಪಾಪ ಅಂತ ಬಿಟ್ರೆ ನನಗೆ ಕಿಂಡಲ್ ಮಾಡ್ತೀರಾ? ಇವಾಗ ನೀವು ನಾನು ಕೊಟ್ಟಿದ್ದನ್ನು ವಾಪಸ್ಸು ಕೊಡಲೇಬೇಕು, ಇಲ್ಲ ಅಂದರೆ ಬಿಡಲ್ಲ ಎಂದನು ವಂಶ್. ಸಾರಿ ಪ್ಲೀಸ್ ಬಿಡಿ ನನ್ನ ಅವಳು ಹೇಳುತ್ತಿದ್ದಾಗ ಸುಜಾತ ಪುಣ್ಯಾಳನ್ನು ಕರೆಯುತ್ತಿದ್ದರು.
ನೋಡಿ ವಂಶ್, ಅತ್ತೆ ಕರೀತಿದ್ದಾರೆ, ಪ್ಲೀಸ್ ಬಿಡಿ ಪುಣ್ಯ ಹೇಳಿದಾಗ, ನೋ ವೇ, ಚಾನ್ಸೇ ಇಲ್ಲ, ಕೊಟ್ಟೆ ಹೋಗಬೇಕು ಎಂದು ಪಟ್ಟು ಹಿಡಿದಿದ್ದ ವಂಶ್. ಅವನು ಹಿಡಿದಿರೋ ಕೈಗೆ ಕಚ್ಚಿದಳು ಪುಣ್ಯ. ಅಮ್ಮ ಎಂದವನು ಕೈ ಬಿಟ್ಟನು. ಒಂದೇ ಉಸಿರಿಗೆ ಓಡಿದವಳು ಬಾಗಿಲ ಬಳಿ ನಿಂತು, ಪುಣ್ಯ ಹತ್ರ ಆಟ ಬೇಡ ವಂಶ್, ನಾನ್ ಗೊತ್ತಲ್ವಾ ರೌಡಿ ಬೇಬಿ, ನನ್ನ ಹತ್ರ ಹುಡುಗಾಟ ಆಡಬೇಡಿ ಎಂದು ನುಡಿದವಳ ಬಳಿ ಹೋದವನು, ಲೇ ಲೂಸು, ಎಷ್ಟು ಜೋರಾಗಿ ಕಚ್ಚಿದೆ, ಸಿಗು ನನ್ನ ಕೈಗೆ ಮಾಡ್ತೀನಿ ನಿನಗೆ ಎಂದು ವಂಶ್ ಹೇಳಿದಾಗ, ಕಿಲ ಕಿಲ ನಾನ್ ಸಿಗಕಿಲ್ಲ ಎಂದು ನಗುತ್ತಾ ಹೇಳಿದವಳು ಅಲ್ಲಿಂದ ಓಡಿ ಹೋದಳು. ಓಡಿ ಓಡಿ ಎಷ್ಟು ದೂರ ಓಡಿ ಹೋದರೂ ಮತ್ತೆ ನೀವು ನನ್ನ ಸೇರಲೇಬೇಕು. ಎಲ್ಲೋ ಇದ್ದವರು ನನ್ನ ಬಳಿಗೆ ಬಂದಿದ್ದೀರಿ, ಇನ್ನು ನೀವು ಎಲ್ಲೇ ಹೋದರೂ ನಾನಂತೂ ನಿಮ್ಮನ್ನು ಬಿಡಲ್ಲ ಎಂದು ಮನದಲ್ಲೇ ಹೇಳಿ ನಕ್ಕನು ವಂಶ್. ಅನಂತಮೂರ್ತಿ, ಅನ್ನಪೂರ್ಣ, ರವಿಕುಮಾರ್, ಪದ್ಮ, ಶ್ರೇಯಾ ಎಲ್ಲರಿಗೂ ತಿಂಡಿ ಬಡಿಸುತ್ತಿದ್ದಳು ಪುಣ್ಯ. ಅನಂತಮೂರ್ತಿಗಳಂತೂ ಸೊಸೆ ಕೈ ರುಚಿನ ಹೊಗಳಿದ್ದೇ ಹೊಗಳಿದ್ದು. ರವಿಕುಮಾರ್ ಹಾಗೂ ಪದ್ಮಾಗೆ ಖುಷಿಯೋ ಖುಷಿ. ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿತ್ತು ಅಕ್ಷರ ಹಾಗೂ ಅರುಣ್ಗೆ. ನೀನು ತಿಂಡಿ ತಿನ್ನಮ್ಮ ಎಂದರು ಅನಂತಮೂರ್ತಿ. ನಾನು ವಂಶ್ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಆಮೇಲೆ ತಿಂತೀವಿ ಎಂದಳು ಪುಣ್ಯ. ಮಾವ ನಾಟಕ ಮಾಡ್ತಿದ್ದಾಳೆ, ಭಾವನ ಜೊತೆಗೆ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರೋಕೆ ದೇವಸ್ಥಾನದ ನೆಪ ಹೇಳ್ತಿದ್ದಾಳೆ, ಅವಳನ್ನು ನಂಬಬೇಡಿ ಶ್ರೇಯ ತಮಾಷೆಯಾಗಿ ಹೇಳಿದಾಗ, ಲೇ ಅದರಲ್ಲಿ ನಾಟಕ ಏನೇ, ನಾವು ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗೋದು, ನೀನು ಹೇಳಿದಂತೆ ಸುತ್ತಾಡೋಕೆ ಹೋದರೂ ಏನೂ ಪರವಾಗಿಲ್ಲ, ನನ್ನ ಗಂಡನ ಜೊತೆಗೆ ನಾನು ಹೋಗೋದು, ನಿನಗೇನು ನಷ್ಟ ಎಂದು ಪುಣ್ಯ ಕೇಳಿದಾಗ ಹೋ ಎಂದು ಹೇಳಿ ಎಲ್ಲರೂ ಜೋರಾಗಿ ನಕ್ಕರು. ನಾಚಿದ ಪುಣ್ಯ ತನ್ನ ಕೋಣೆಗೆ ಓಡಿ ಬಂದಳು. ನೋಡಿದ್ಯಾ ಅಣ್ಣ ಇವಳನ್ನು, ನನ್ನ ವಂಶನನ್ನೇ ಗಂಡ ಅಂತಾಳೆ ಕೋತಿ ಅಕ್ಷರ ಹೇಳಿದಾಗ, ಅಚ್ಚು ನಾನು ಆ ಭದ್ರೇಗೌಡನ ಮನೆಗೆ ಹೋಗ್ತೇನೆ, ನೀನು ಈ ಪುಣ್ಯ ವಂಶನ ಹಿಂಬಾಲಿಸು ಎಂದನು ಅರುಣ್. ಸರಿಯಣ್ಣ ಎಂದಳು ಅಕ್ಷರ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.